என்ன

பார் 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 பேசரைக்கு சார்க்கு

ನಾನು ಬಡಿಯಾತರು ಬಾ ಅಂದ್ರೆ ನಾನು ನನ್ನ ದೋಸ್ತ ಈಗ ಬಡ್ಕೊಂಡ್ರಿಂದಷ್ಟ್ ಬಂದ್ ಕಸಿಂದ ಬಸ್ ಇಲ್ಲೇ ಪೊಲೀಸ್ಟೇಷನ್ ತಗೊಂಡ್ಬಂದಿ ಇಲ್ಲೆಲ್ಲ ಬೈಸಿದಾಗ ಎನ್ ನಾನು ವಿಡಿಯೋ ಮಾಡಿ ಎಲ್ಲ ಹೆಣ್ಮಕ್ ಎಲ್ಲ ಬಾಳ್ ಕಟ್ಟ ಬಂದು ಅವ್ರು ಬಡ್ದಾರ ಬಸ್ ನಿಲ್ಸಿದಾರ ಒಂದ್ ತಾಸ ಅಡ್ಡ ಹೆಚ್ಚು ಬೈಕ್ ಹೆಚ್ಚು ಕಸ

ಇಂತ ಅನ್ಯಾಯ ಅತ್ಯಾಚಾರ ಹಿಂಗ ನಡೆಯಾಕತ್ತರಿ ನಮ್ ಏನ್ ಗೋರ್ಮೆಂಟ್ ಏನ್ ಐತಿರ್ಕ ಸೌಕರ್ಯ ಏನ್ ಸಿದ್ದರಾಮಯ್ಯ ಅವ್ರಿ ಯಾರು ಆಗಲಿ ಯಾವ ಗೋರ್ಮೆಂಟ್ ಬಿಜೆಪಿ ಆಗಲಿ ಇವತ್ತು ಕಾಂಗ್ರೆಸ್ ಆಗಲಿ ಏನು ಐತಿರೋದಕ್ಕ ಇಂತ ಹುಡುಗರು ಇದ ಅಧಿಕಾರಿ ಇಲ್ರಿಕ ಮಾಡ್ರಿಕ ಎಲ್ಲ ಫ್ರೀ ಇದ್ರಿ ಎಲ್ಲಾ ಕೊಟ್ರಿ ಈ ನಮ್ಮ ಅನ್ಯಾಯ ಅತ್ಯಾಚಾರ ಮಾಡಕ್ ಕೂತಾರ ಈ ಮಂಡಿ ಇಂತ ಹುಡುಗರಿಗೆ ಬಿಕ್ಕಿ ಬಿಕ್ಕಿ ಹತ್ತಾವ್ರಿ ಇದಕ್ಕೆ ಏನು ಐತಿರ್ದಕ್ಕ ಇದಕ್ಕೆ ಯಾವ ಸರ್ಕಾರ ಏನ್ ಹೊಣೆಗಾರ ಐತಿರ್ದಕ ಅವ್ರ ಮೇಲೆ ಕ್ರಮ ಆಗಬೇಕ್ರಿ ಅವ್ರ ಮೇಲೆ ಆನ್ ದ ಸ್ಪಾಟ್ ಅವ್ರ ಮೇಲೆ ಹೆಂಗಲ್ರಿ ಅದೇ ಹೊಂದಬೇಕ್ರಿ ಅವ್ರ ಜೈಲಿ ಶಿಕ್ಷೆ ಆಗಬೇಕ್ರಿ ಹೋರಾಟ ಮಾಡೋದು ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ಉಪಾಧ್ಯಕ್ಷ ಹೋರಾಟ ಮಾಡಿ ಮಾಡ್ತಾನಿ ಸಂಜೆ ಹಾಡ್ಕಾರ್ ನಾವ್ ಯರಗಟ್ಟಿರಿ ಸರ್ ಸರ್ ನಾವು ಡ್ಯೂಟಿ ಟಿಕೆಟ್ ಕೊಟ್ಟ ಡ್ಯೂಟಿ ಮೇಲೆ ಬರಾತಿದ್ವಿ ಸರ್ ಡ್ರೈವರ್ ಕಂಡಕ್ಟರ್ ಇಬ್ರು ಬರಾತಿದ್ವಿ ಸರ್ ಡ್ಯೂಟಿ ಕೊಟ್ಟ ಎಲ್ಲ ಒಂದ್ ಎಲ್ಲಾ ಪ್ಯಾಸೆಂಜರ್ ಟಿಕೆಟ್ ಕೊಟ್ಟ ಬರಾತಿದ್ವಿ ಸರ್ ಬರೋದ್ಯಾಗ ಒಂದ್ ಹನ್ನೆರಡು ಜನ ಬಂದಿದ್ರಿ ಬೈಕ್ ಮೇಲೆ ಬಂದು ಗಾಡಿ ಗಡ್ಡ ಗಟ್ಟಿ ನಾವ್ ಏನು ಹೇಳಿದ್ರು ಕೇಳಕ್ತ ಇರಲಿಲ್ಲ ಆ ಒಬ್ಬ ಒಬ್ಬ ಪ್ಯಾಸೆಂಜರ್ನ ಹೇಳದ ಹಿಗ್ಗಾ ಮುಗ್ಗಾ ಬಡಿದ್ರು ಸರ್ ಅವ್ನು ಹಿಗ್ಗಾ ಮುಗ್ಗ ಬಡಿದ್ರು ಆಮೇಲೆ ನಾ ಬಿಕು ಅಂದ್ರೆ ನಮಗೂ ಅವಾಜ್ ಮಾತಾಡಿದ್ರು ಒಂದು ಆಮೇಲೆ ನಮ್ ಸ್ಟೇಷನ್ ನಡ್ರಿಪ್ಪ ಅಂತ ಹೇಳಿನ್ರಿ ಏ ಸ್ಟೇಷನ್ ಯಾರು ಕರ್ಸಿ ಕರ್ಸು ಎಲ್ಲಿ ಹೋಗ್ತಿರ ಹೋರಿ ಅಂತ ಹೇಳಿ ಗಾಡಿ ಗಾಡ್ ಗಾಡಿ ಕರ್ತವ್ಯ ಕಡ್ಡಿ ಪಡಿಸ್ಯಾರ ಸರ್ ಅವ್ರು ಯಾರೊಂದು ಗುರುತಾಗತ್ತಾರೆ ಸರ್ ಸ್ಟೇಷನ್ದಾಗ ಒಂದ್ ಇಬ್ಬರು ಜನ ಕೊಡ್ತಾರೆ ಒಂದು ನಾಲ್ಕು ಜನ ಹೂಡ ಹನ್ನೆರಡು ಜನ ಇದ್ರು ಸರ್ ಕೂಡಲಾಗಿ ಓಕೆ ನಮಸ್ತೆ

ನೀವ್ ಅವರನ್ನು ಬಡದೇರಿ ಅಂತ ಅವರು ಹೇಳ್ತಾರೆ ನೀವು ಇದರ ಬಗ್ಗೆ ನಾನು ಯಾಕೆ ಬಡೀನ್ರು ಅವರಿಗೆ ನಮಗೆ ಬಡತಾರೆ ಅದರಲ್ಲೇ ಹೇಳಾರಾ ಈಗ ಮತ್ತೆ ನೀವ್ ಬೆರೆದರಣ ಕರೀಸ್ ಫಿಷಿಂಗ್ ಬಡಸಿರಲ್ಲ ಒಂದು 15 20 ಮಂದಿ ಮತ್ತೆ 15 ಮಂದಿ ಯಾರು ಇಲ್ರಿ ನಮ್ಮ ಗಂಡುಗಳೆ ಬಂದರು ನಮ್ಮ ಮೈದನುಗಳೆ ಬಂದರು ಮತ್ತೆ ಕೇಳಾರನರ್ಲಿ ಯಾವಾಗ್ಕೆ ಏನಂದ್ರೆ ಕೇಳಾರನ ಯಾವ ಸಮಂಜಸ ಆತ್ರದು ಕೇತರ ಸಮಂಜಸ ಅಂದ್ರೆ ಮೂರು ಸೀಟಿನ್ ಜಾಗ ಹೆಡತನ್ರಿ ಹೆಂತಿಗೆ ಮಕ್ಕಳಿಗೆ ಕಿಟಕಿಯಕಿಂದ ಜಕ್ಕೊಂಡ್ರಿ ಅವನು ಹೆಂತಿಗೆ ಮತ್ತೆ ಜಕ್ಕೊಳತಿದ್ರೆ ಜಕ್ಕಕದಲ್ಲೇ ಕೈ ಹಿಂಗ ಹೆಡಿದಕ್ಕೆ ನಾನು ಹೆಂತಿಗೆ ಹೆಡತೀ ಅಂತ ಹೇಳಿ ಬಡತನ್ರಿ ಅಣ್ಣ ಕಾರ್ ತೂದು

रिकॉर्डिंग यहाँ में क्या तो ताऊ रहने में तो रे, सिंधी कर बैठ रे, सिंधी कर बैठ, ताऊ रे ताऊ रे कौन टाल रे, ताऊ रे गटाकर बैठ कौन टी कर रे, आम बन रे, हाँ हाँ, शैंकेशर तो कहीं चल रहे, हाँ हाँ, शैंकेशर तो कहीं लड़ाच चल रहा है, ताऊ, ताऊ तो उल्टा बोलता है, हाँ, हाँ, वो �